ಅಕ್ರಮ ಸಕ್ರಮ ಯೋಜನೆ ವಾಪಸ್ ಮಸೂದೆ ಜಾರಿ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಇಲಾಖೆಗಳಲ್ಲೂ ಅಕ್ರಮ ಸಕ್ರಮ ಕಾನೂನುಗಳು ಆಗಿಂದಾಗ ಜಾರಿಯಾಗುತ್ತಲೇ ಇರುತ್ತವೆ. ನಮ್ಮ ರಾಜ್ಯದಲ್ಲಿ ಮುನ್ಸಿಪಲ್ ಕಾಯ್ದೆಗೆ ಈ ರಾಜಕಾರಣಿಗಳಿಂದ ಬೆಲೆ ಇಲ್ಲದಂತೆ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಇಸ್ವಿಯಲ್ಲಿ ಅಕ್ರಮ ಸಕ್ರಮ ಯೋಜನೆಯನ್ನ ಜಾರಿ ಮಾಡಿದ್ದು ಅದನ್ನ ಒಂದು ವರ್ಷದವರೆಗೂ ಎಂದು ಹೇಳಿ ಎರಡು ಮೂರು ವರ್ಷ ಆ ಯೋಜನೆಯನ್ನ ಜಾರಿಯಲ್ಲಿಟ್ಟಿದ್ರು. ಆ ಬಳಿಕ ಎರಡ್ ಸಾವಿರದ ಏಳನೇ ಇಸ್ವಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯ ಅದಕ್ಕೆ ತಡೆಯಾಜ್ಞೆ ನೀಡಿದ್ದು ಇವತ್ತಿನವರೆಗೂ ಇತ್ಯರ್ಥ ಆಗಿರುವುದಿಲ್ಲ. ಸರ್ಕಾರ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಹದಿಮೂರರಂದು ಪುನಃ ಯೋಜನೆ ಜಾರಿ ಮಾಡಿದ್ದು ರಾಜ್ಯದ ಸುಮಾರು ಮೂವತ್ತೈದು ಲಕ್ಷ ಕಟ್ಟಡಗಳು, ಅದರಲ್ಲೂ ಬೆಂಗಳೂರಿನ ಎರಡು ಲಕ್ಷ ಕಟ್ಟಡಗಳಿಗೆ ಅಕ್ಟೋಬರ್ ಹತ್ತು ಎರಡ್ ಸಾವಿರದ ಹದಿಮೂರರವರೆಗೂ ಗಡುವು ಕೊಟ್ಟು ನಿರ್ಮಿಸಿದ ಕಟ್ಟಡಗಳಿಗೆ ಮಾತ್ರ ಅನ್ವಯಿಸುತ್ತದೆ ಎಂದು ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಆದೇಶ ಹೊರಡಿಸಿದ್ರು. ಆ ಆದೇಶವು ಕರ್ನಾಟಕ ಉಚ್ಚ ನ್ಯಾಯಾಲಯ ಮತ್ತು ದೇಶದ ಸರ್ವೋಚ್ಚ ಕೋರ್ಟ್ನಲ್ಲಿ ಪ್ರಕರಣವು ಮುಂದುವರೆದಿತ್ತು. ಅಕ್ರಮ ಸಕ್ರಮ ಯೋಜನೆಯ ವಿಷಯವಾಗಿ ಸುಪ್ರೀಂ ಕೋರ್ಟ್ ತೀರ್ಪು ಹೊರಹಾಕುವ ಮುನ್ನವೇ ರಾಜ್ಯ ವಿಧಾನಸಭೆಯು ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದನ್ನ ಅಂಗೀಕಾರ ಮಾಡಿದೆ. ಈ ಮಸೂದೆಯು ಪುರಸಭೆಯ ಆಯುಕ್ತರು ದಂಡ ವಿಧಿಸುವ ಮೂಲಕ ಅಕ್ರಮ ಕಟ್ಟಡಗಳನ್ನು ಸಕ್ರಮಗೊಳಿಸಲು ಅವಕಾಶ ನೀಡುತ್ತದೆ. ಜೊತೆಗೆ ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಮಸೂದೆಯು ಸಣ್ಣ ಆಸ್ತಿಗಳಿಗೆ ಪ್ರಾರಂಭ ಪ್ರಮಾಣ ಪತ್ರಗಳು ಮತ್ತು ಆಕ್ಯುಪೆನ್ಸಿ ಪ್ರಮಾಣ ಪತ್ರಗಳನ್ನು ಕಡ್ಡಾಯವಾಗುವುದರಿಂದ ವಿನಾಯಿತಿ ನೀಡುತ್ತದೆ. ಇದು ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಸಹಾಯವಾಗುತ್ತದೆ ಎಂದು ಸರ್ಕಾರ ಹೇಳಿದೆ. ಮಸೂದೆಯನ್ನ ಮಂಡಿಸುತ್ತಾ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್, ಕಟ್ಟಡದ ಉಪಕಾನೂನುಗಳು ಅಥವಾ ಜಾರಿಯಲ್ಲಿರುವ ಯಾವುದೇ ಕಾಯ್ದೆಯ ನಿಬಂಧನೆಗಳ ಪ್ರಕಾರ ಸಕ್ರಮಗೊಳಿಸಬಹುದಾದ ಕಾನೂನು ಬಾಹಿರ ಕಟ್ಟಡಗಳಿಗೆ ಮಾತ್ರ ತಿದ್ದುಪಡಿಗಳು ಅನ್ವಯಿಸುತ್ತವೆ. ಕೆಡವಲು ಆದೇಶಿಸಲಾದ ಕಟ್ಟಡಗಳಿಗೆ ಇದು ಅನ್ವಯಿಸುವುದಿಲ್ಲ ಎಂದು ಹೇಳಿದರು. ಮಸೂದೆಯಡಿಯಲ್ಲಿ ಪುರಸಭೆ ಆಯುಕ್ತರು ನಾಗರಿಕರು ನಿರ್ಮಾಣ ಪ್ರಾರಂಭಿಸುವ ಸಮಯದಲ್ಲಿ ಸಿಸಿಗಳನ್ನ ಪಡೆಯದಿದ್ದರೆ ಅವರಿಗೆ ದಂಡ ವಿಧಿಸುವ ಮೂಲಕ ಓಸಿಗಳನ್ನ ನೀಡಬಹುದು. ಅದೇ ರೀತಿ ಉಪವಿಧಿಗಳಲ್ಲಿ ನಿರ್ದಿಷ್ಟಪಡಿಸಬಹುದಾದಂತೆ ಅನುಮೋದಿತ ಯೋಜನೆ ಅಥವಾ ವಲಯ ನಿಯಂತ್ರಣ ಮಿತಿಗೆ ಸಂಬಂಧಿಸಿದಂತೆ ನಿರ್ಮಾಣದಲ್ಲಿನ ವ್ಯಾಪ್ತಿ ಅಥವಾ ವಿಚಲನದವರೆಗಿನ ದಂಡವನ್ನ ವಿಧಿಸಬಹುದು ಎಂದು ಹೇಳಿದರು. ಉಲ್ಲಂಘನೆಗಳ ವ್ಯಾಪ್ತಿ ಹೆಚ್ಚಳ.
ಸಕ್ರಮಗೊಳಿಸಲು ಅರ್ಹವಾದ ಕಟ್ಟಡ ಯೋಜನೆ ಉಲ್ಲಂಘನೆಯ ಪ್ರಮಾಣವನ್ನ ಐದು ಪರ್ಸೆಂಟ್ ಇಂದ ಹದಿನೈದು ಪರ್ಸೆಂಟ್ಗೆ ಹೆಚ್ಚಿಸಲಾಗುತ್ತಿದೆ. ಸಣ್ಣ ನಿವೇಶನಗಳಲ್ಲಿ ಕಟ್ಟಡಗಳನ್ನು ಸಕ್ರಮಗೊಳಿಸಲು ಮಸೂದೆ ಅವಕಾಶ ನೀಡುತ್ತದೆ. ಗಾತ್ರವನ್ನ ನಿಯಮಗಳಲ್ಲಿ ನಿರ್ದಿಷ್ಟಪಡಿಸಲಾಗುತ್ತದೆ. ಆದರೆ ಅದು ಟ್ವೆಂಟಿ ಇಂಟು ತರ್ಟಿ ಅಡಿ ಮತ್ತು ತರ್ಟಿ ಇಂಟು ಫಾರ್ಟಿ ಅಡಿ ನಿವೇಶನಗಳನ್ನು ಮೀರುವುದಿಲ್ಲ ಎಂದು ಬೈರತಿ ಸುರೇಶ್ ವಿಧಾನಸಭೆಗೆ ತಿಳಿಸಿದರು. ಸುಪ್ರೀಂ ಕೋರ್ಟ್ ಅಂಗಳದಲ್ಲಿ ಪ್ರಕರಣ ಬಾಕಿ ಇರುವುದರಿಂದ ನಾವು ನಿಯಮಗಳನ್ನು ರೂಪಿಸಲು ಸಾಧ್ಯವಿಲ್ಲ. ಆದರೆ ನಾವು ಸಣ್ಣ ಸೈಟ್ಗಳನ್ನು ಕ್ರಮಬದ್ಧಗೊಳಿಸಬಹುದು. ನಾವು ನಿಯಮಗಳಲ್ಲಿ ಗಾತ್ರವನ್ನ ನಿರ್ದಿಷ್ಟಪಡಿಸುತ್ತೇವೆ. ಆದರೆ ಇದು ಹೆಚ್ಚಾಗಿ ಟ್ವೆಂಟಿ ಇಂಟು ತರ್ಟಿ ಮತ್ತು ತರ್ಟಿ ಇಂಟು ಫಾರ್ಟಿ ಸೈಟ್ಗಳಾಗಿರುತ್ತದೆ. ನಾವು ಅವರಿಗೆ ಸಿಸಿ ಮತ್ತು ಓಸಿ ಅಗತ್ಯದಿಂದ ವಿನಾಯಿತಿ ನೀಡುತ್ತಿದ್ದೇವೆ. ಇದು ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಸಹಾಯ ಮಾಡುತ್ತದೆ. ಸುಪ್ರೀಂ ಕೋರ್ಟ್ ಮುಂದೆ ಬಾಕಿ ಇರುವ ಅಕ್ರಮ ಸಕ್ರಮ ಯೋಜನೆಯಂತೆಯೇ ಇದು ಅಲ್ಲ ಎಂದು ಸುರೇಶ್ ತಿಳಿಸಿದ್ರು. ಪ್ರಮಾಣೀಕರಣ ಪ್ರಕ್ರಿಯೆ ನಿರ್ಮಾಣದ ಮೊದಲು, ನಿರ್ಮಾಣದ ಸಮಯದಲ್ಲಿ ಮತ್ತು ನಂತರ ಕಟ್ಟಡ ಸ್ಥಳಗಳನ್ನು ಪರಿಶೀಲಿಸಲು, ಅವುಗಳನ್ನು ಪ್ರಮಾಣೀಕರಿಸಲು ಮತ್ತು ಕಟ್ಟಡ ಯೋಜನೆಗಳನ್ನು ಅನುಮೋದಿಸಲು ಸ್ಥಳೀಯ ಪ್ರಾಧಿಕಾರದಿಂದ ಅಧಿಕೃತ ವ್ಯಕ್ತಿಗಳಾಗಿ ಪಟ್ಟಿ ಮಾಡಲಾದ ವಾಸ್ತುಶಿಲ್ಪಿಗಳು, ಇಂಜಿನಿಯರ್ಗಳು, ರಚನಾತ್ಮಕ ಸಲಹೆಗಾರರು ಮತ್ತು ಪರಿಸರ ಸಲಹೆಗಾರರಂತಹ ವೃತ್ತಿಪರರನ್ನ ಪ್ಯಾನೆಲ್ ಮಾಡಲು ನಿಗಮಗಳಿಗೆ ಇದು ಅವಕಾಶ ನೀಡಿದೆ. ಪ್ಯಾನೆಲ್ ಇಂಜಿನಿಯರ್ಗಳು ನಾಲ್ಕು ಸಾವಿರ ಚದರ ಅಡಿವರೆಗಿನ ಕಟ್ಟಡ ಯೋಜನೆಗಳನ್ನು ಅನುಮೋದಿಸಲು ಅನುಮತಿಸಲಾಗುವುದು ಎಂದು ಸಚಿವರು ಹೇಳಿದ್ದಾರೆ. ನಗರದಲ್ಲಿ ಖಾಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ನಿವೇಶನ ಪಡೆದು ವರ್ಷಗಳಿಂದ ಮನೆ ಕಟ್ಟದವರಿಗೆ ದಂಡ ವಿಧಿಸಲು ಚಿಂತನೆ ನಡೆಸಲಾಗುತ್ತಿದೆ. ಸದ್ಯ ಶೇಕಡ ಹತ್ತರಷ್ಟು ದಂಡ ವಿಧಿಸಲಾಗ್ತಿದ್ದು, ಅದನ್ನ ಶೇಕಡ ಇಪ್ಪತ್ತೈದಕ್ಕೆ ಹೆಚ್ಚಿಸಲು ಬಿಡಿಎ ಚಿಂತನೆ ನಡೆಸಿದೆ. ಇದರ ಮುಖ್ಯ ಉದ್ದೇಶ ಬಡ ಮತ್ತು ಮಧ್ಯಮ ವರ್ಗದವರು ಮನೆ ಕಟ್ಟಿಕೊಳ್ಳಲಿ ಎಂಬ ಉದ್ದೇಶದಿಂದ ಕಡಿಮೆ ಬೆಲೆಗೆ ನೀಡಲಾಗುವ ನಿವೇಶನಗಳನ್ನ ಬರೀ ಹೂಡಿಕೆಯ ಉದ್ದೇಶದಿಂದ ಖರೀದಿಸುವುದಕ್ಕೆ ಕಡಿವಾಣ ಹಾಕುವುದು ಇದರ ಹಿಂದಿನ ಉದ್ದೇಶವಾಗಿದೆ. ನಮ್ಮ ಮಾಧ್ಯಮದ ಹಲವು ಪ್ರಶ್ನೆಗಳು ಹಾಗೂ ಸಾರ್ವಜನಿಕರ ಮಾತುಗಳಂತೆ ಕರ್ನಾಟಕದಲ್ಲಿ ದೇವಾಲಯದ ಜಮೀನುಗಳು, ಸರ್ಕಾರದ ಗೋಮಾಳ, ಸ್ಮಶಾನ, ಕೆರೆಗಳು, ಅರಣ್ಯ ಪ್ರದೇಶ ಮುಂತಾದ ಹಲವು ಸರ್ಕಾರದ ಜಮೀನುಗಳ ಅಕ್ರಮಗಳಿಗೆ ಯಾವ ರೀತಿ ಸಕ್ರಮ ಮಾಡುತ್ತಾರೆ ಎಂಬ ಪ್ರಶ್ನೆ ಇರುತ್ತದೆ. ಹಾಗೆಯೇ ಕಳೆದ ಎರಡು ದಶಕಗಳಿಂದ ಸರ್ಕಾರದ ನಿಯಮದ ಪ್ರಕಾರ ಬಿಡಿಎ, bbmp ಮತ್ತು ನಗರಾಡಳಿತ ಪ್ರದೇಶಗಳಲ್ಲಿ ಕಾರ್ಯನಿರ್ವಹಿಸಿದ ಸಿಬ್ಬಂದಿಗಳು, ಸಹಾಯ ಅಭಿಯಂತರರು ಹಾಗೂ ಅಭಿಯಂತರರ ವಿರುದ್ಧ ದಾಖಲಾಗಿರುವ ನಕ್ಷೆ ಉಲ್ಲಂಘನೆ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಬಲಿಯಾಗಿರುವ ಹಾಗೂ ಆಗುತ್ತಿರುವ ಅಧಿಕಾರಿಗಳ ಬಿಡುಗಡೆಯ ಪ್ರಶ್ನೆಯೇನು? ನಮ್ಮ ಕಾಂಗ್ರೆಸ್ ಸರ್ಕಾರ ಉದಾಹರಣೆಗೆ ಆರ್ಟಿ ನಗರ, ಮೈಸೂರು ಮತ್ತು ಹುಬ್ಬಳ್ಳಿ ಗಲಭೆ ಪ್ರಕರಣಗಳಲ್ಲಿ ಪೊಲೀಸರು ತಮ್ಮ ಕಾಯ್ದೆ ಪ್ರಕಾರ ಅಪರಾಧಿಗಳನ್ನ ಬಂಧಿಸಿದಾಗ ನಮ್ಮ ಸರ್ಕಾರ ಕಾಯ್ದೆಗಳನ್ನ ಮೀರಿ ಸಚಿವ ಸಂಪುಟದಲ್ಲಿ ತೀರ್ಮಾನ ತೆಗೆದುಕೊಂಡು ಹಲವರನ್ನ ಬಿಡುಗಡೆ ಮಾಡಿದೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಸರ್ಕಾರ ಯಾವುದೇ ಒಂದು ತಿದ್ದುಪಡಿಗೆ ಕಟ್ ಆಫ್ ದಿನಾಂಕವಿಲ್ಲದೆ ಇರುವ ಹಾಗೂ ಬರುವ ಸರ್ಕಾರಗಳು ನಮ್ಮ ರಾಜ್ಯದ ಜನರನ್ನ ಇವರ ರಾಜಕೀಯ ಬೇಳೆ ಬೇಯಿಸಲು ನಮ್ಮ ರಾಜ್ಯದ ಮತದಾರರನ್ನ ಉಪಯೋಗಿಸಿಕೊಳ್ಳುವುದೇ ಇವರ ಉದ್ದೇಶಗಳು ಇರುತ್ತವೆ. ಮುಂದಿನ ಅಕ್ರಮ ಸಕ್ರಮ ಯಾವ ಇಲಾಖೆಯದ್ದು? ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ.